ಅಹಮದ್ ಅಲಿ ಅಂತ ಹೇಳಿ ಶಾಂತಿನಗರ ವಾಸಿ ಆಗಿದ್ದೀನಿ. ನನ್ನ ಪಕ್ಕದಲ್ಲಿ ಒಂದು illegal building 8 floor 12 ಅಡಿ ರೋಡ್ ಒಳಗೆ ಕಟ್ಟವ್ರೆ. ಅದರಿಂದ ನಮಗೆ ಭಾಳ ತೊಂದರೆ ಆಗ್ತೈತೆ. ಅದೊಂದು ಡೆಮಾಲಿಷ್ ಆಗಬೇಕು. ಸೆಕೆಂಡ್ ಬಂದು PG ನಡೆಯೋಕ್ಕಲ್ಲಿ ಅವಕಾಶ ಕೊಡಬಾರ್ದು ಸರ್.
ಓಕೆ, ಸೊ ಏನು ತೊಂದರೆ ಆಯಿತು ನಿಮಗೆ?
PG ಅಲ್ಲಿ ನಡೆಸಿದ್ರೆ ಹುಡುಗಿರು ಓಡಾಟ, ಗಾಡಿಗಳು ಓಡಾಟ, ಚಿಕ್ಕ ಸಂಧಿ, ಆ ಸಂಧಿ ಒಳಗೆ 300-400 ಹುಡುಗಿರು ಅಲ್ಲಿ ಬಂದು ಒಂದು ಬಿಲ್ಡಿಂಗ್ನಾಗ ಇದ್ದರೆ ನಮಗೆ ಓಡಾಡೋಕ್ಕೆ ಹೆಣ್ಮಕ್ಳಿಗೆ ಇಟ್ಕೊಂಡಿರೋಕ್ಕೆ ಭಾಳ ತೊಂದರೆ ಆಗ್ತೈತೆ.
ಸರ್, ಇಲ್ಲಿಗಲ್ ಅಂದರೆ ಹೆಂಗೆ ಸರ್ ಇಲ್ಲಿಗಲ್ ಅದು? ಯಾರ್ದು ಬಿಲ್ಡಿಂಗ್ ಅಂತ?
ಸರ್, ಅದು 4 ವಿತೌಟ್ ಪ್ಲ್ಯಾನ್ ನನ್ನ ಹತ್ರ ಐತೆ. ಪ್ಲ್ಯಾನ್ BBMP ಅವ್ರು ಕೊಟ್ಟವ್ರೆ.
ಏನಂತ ಕೊಟ್ಟಿದ್ದಾರೆ ಪ್ಲಾನ್?
4 ಫ್ಲೋರ್ ರೆಸಿಡೆನ್ಸು 4 ಫ್ಲೋರು ಅಂತ ಕೊಟ್ಟವ್ರೆ. ಈಗ ನೋಡಿದ್ರೆ PG ಮಾಡಾಕವ್ರು, ಅದಕ್ಕೆ 8 ಫ್ಲೋರ್ ಕೊಟ್ಟವ್ರೆ. ಆಮೇಲೆ ಬಂದು BBMP ಅವರೇ ನನಗೆ ಬೈ ಪೋಸ್ಟು ಡೆಮಾಲಿಷ್ ಆರ್ಡ್ರನ್ನ ಕಳಿಸವ್ರೆ. ಅದು ಡೆಮಾಲಿಷ್ ಮಾಡೋಕ್ಕೆ ಯಾರೂ ಬರ್ತಾ ಇಲ್ಲ. ಅದಕ್ಕಾಗಿ ನಾನು ಕಮಿಷನರ್ ಹತ್ರ ಓಡಾಟ ಮಾಡಿದ್ದೀನಿ. ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ಅಂತೇಳಿ 6 ತಿಂಗಳು ನನಗೆ ಓಡಾಡಿಸ್ತವ್ರೆ. ಅದಕ್ಕಾಗಿ ನಾನು ಇಲ್ಲಿಗೆ ಬಂದು ತಮ್ಮನ್ನ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ, ಇದು ಡೆಮಾಲಿಷ್ ಮಾಡಿಸ್ಬೇಕು.
ಸರ್, ಹಾಂ
PG ನೋಡೋಕ್ಕೆ ನಾನು ನಡ್ಸೋಕ್ಕೆ ಅವಕಾಶ ಕೊಡಬಾರ್ದು.
ಸರ್, ಅವ್ರ ಮನವಿ ಮನವಿ ಕೊಟ್ಟಿದ್ದೀರಾ ಮಿನಿಸ್ಟ್ರಿಗೆ ಅಲ್ಲಿ ಕ್ಷೇತ್ರ ಅದು ಶಾಂತಿಗೆ?
Sir, commissioner.
ಏನು ಹೇಳ್ತಾ ಇದ್ದಾರೆ?
ಎಲ್ಲರೂ ಕಳಿಸಿದ್ದೀನಿ ನಾನು. CMಗೆ ಕಳಿಸಿದ್ದೀನಿ, DK ಶಿವಕುಮಾರಿಗೆ ಕಳಿಸಿದ್ದೀನಿ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ರಿಗೆ ಕಳಿಸಿದ್ದೀನಿ.
ಹ್ಞೂ
ಎಲ್ಲ ಕಡೆನೂ ಬೈ ಪೋಸ್ಟ್ ನಾನು ಮಾಡಿದ್ದೀನಿ.
ಹ್ಞೂ
ಈ ಥರ ತೊಂದರೆ ಆಗ್ತೈತೆ, ಇಲ್ಲಿ ಇದ್ದರೆ ಇಲ್ಲಿಂದ ಹೆಣ್ಮಕ್ಳು ಎಲ್ಲ ಹಾಳಾಗೋಗ್ಬಿಡ್ತಾರೆ, ಇದು ದಯವಿಟ್ಟು ನೀವು PGಗೆ ಪರ್ಮಿಷನ್ ಕೊಡಬಾರ್ದು ಅಂಥೇಳಿ ಎಲ್ಲ ಕಡೆ ನಾನು ಲೆಟ್ರ್ಗಳು ಕಳಿಸಿದ್ದೀನಿ.
ಅಲ್ಲಿಂದ
ಆದ್ರೂ ರೆಸ್ಪಾನ್ಸ್ ಏನೂ ಬಂದಿಲ್ಲ, ಝೀರೋ.
ರೆಸ್ಪಾನ್ಸ್ ಏನಿದೆ ಅಲ್ಲಿ? ಮುಂದಿನ ಕಡೆ ನಿಮ್ಮ ನೆಕ್ಸ್ಟ್ ಸ್ಟೆಪ್ಪು?
ನೆಕ್ಸ್ಟ್ ಏನಿಲ್ಲ ಸರ್, ಅದು ನಾ ಇಷ್ಟೇ ತೊಗೊಂಡು ಬರ್ತೀನಿ ನಾನು.
ಹ್ಞೂ
4 ಫ್ಲೋರು ಹೊಡೆದಾಕಿ ಅದು PGದು ಕ್ಯಾನ್ಸಲ್ ಮಾಡಬೇಕು.
ಹ್ಞೂ ಹ್ಞೂ okay sir.
Okay
PG ನಡೆಯೋಕ್ಕೆ ಅವಕಾಶ ಕೊಡಬಾರ್ದು.
okay.